ನ್ಯಾಚುರಲ್ ಆಗಿ ಉದ್ದ ಕೂದಲು ಬರಬೇಕು ಅಂದರೆ ನಾನೇನು ಹಚ್ತೀನಿ, ಇದಕ್ಕೆ ಯಾವುದೇ ಕೆಮಿಕಲ್ ಇಲ್ಲದೆ ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು. ಬನ್ನಿ ಹೇಗೆ ಈ ರೀತಿಯಾಗಿ ನಾವು ಕೂಡ ಉದ್ದ ಕೂದಲು ಹಾಗೂ ಕೂದಲು ಉದುರುವುದು ಸ್ವಲ್ಪ ಕಡಿಮೆ ಆಗುತ್ತೆ. ನೋಡಿ, ಇಲ್ಲಿ ನಾನು ರಾತ್ರಿ ನೈಟು ಮೆಂತ್ಯನ ನೆನೆಸಿದ್ದೆ 1.5 ಚಮಚದಷ್ಟು, ಅದನ್ನು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು 5ರಿಂದ 6 ಸ್ಪೂನಷ್ಟು ಇಲ್ಲಿ ಹುಳಿ ಮೊಸರು ಇರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ, ಅದನ್ನು ಕೂಡ ಮಿಕ್ಸರ್ ಜಾರಲ್ಲಿ ಹಾಕ್ತಾಯಿದ್ದೀನಿ. ಮತ್ತು ಜೊತೆಗೆ ಇದಕ್ಕೆ ಮನೆಯಲ್ಲೇ ಬೆಳೆದಿರುವಂಥ ಅಲೋವೆರಾ ಇತ್ತು, ಅದನ್ನು ಕೂಡ ಈ ರೀತಿ ಸ್ವಲ್ಪ ಮೇಲಿನ ಸಿಪ್ಪೆ ತೆಗೆದುಬಿಟ್ಟು ಅದರ ಒಂದು ತಿರುಳು ಇರುತ್ತಲ್ಲ ಅದನ್ನು ಕೂಡ ಹಾಕಬೇಕಾಗುತ್ತೆ. ಅಂದರೆ ಮಧ್ಯದಲ್ಲಿರುವ ಜಲ್ಲಿನ ಹಾಕಬೇಕಾಗುತ್ತೆ. ಮತ್ತು ಈ ಒಂದು ಹೇರ್ ಕೇರ್ ಇದೆಯಲ್ಲ, ಹೋಮ್ ರೆಮಿಡಿ ಏನಂತೀರಿ ನೀವು, ತುಂಬ ಹೆಲ್ತಿಯಾಗಿರುವಂಥದ್ದು, ಯಾವುದೇ ಕೆಮಿಕಲನ್ನು ಇದಕ್ಕೆ ಯೂಸ್ ಮಾಡಿಲ್ಲ. ನೀವು ಅಕಸ್ಮಾತ್ ನಿಮಗೆ ಹೇರ್ಸ್ ಏನು ಪ್ರಾಬ್ಲಮ್ ಇಲ್ಲ ಅಂದ್ರೂ ಇದನ್ನು ಯೂಸ್ ಮಾಡ್ಕೋಬೋದು, ಮುಂದೆ ಕೂಡ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಯಾಕಂದರೆ ಹೋಮ್ ರೆಮಿಡಿ ಆಗಿರೋದ್ರಿಂದ ಇದಕ್ಕೆ ಯಾವುದೇ ಕೆಮಿಕಲ್ ಆ್ಯಡ್ ಮಾಡಿಲ್ಲ, ಏನೂ ತೊಂದರೆ ಇಲ್ಲ. ತುಂಬ ಜನ ಕೇಳ್ತಾರೆ ಕೂದಲು ತುಂಬ ಉದುರುತ್ತೆ, ಇದನ್ನು ಹೇಗೆ ನಾವು ತಡೆಗಟ್ಬೋದು, ಏನಾದ್ರು ಕ್ರೀಮ್ ಇದ್ದರೆ ಹೇಳ್ರಿ ಅಂತ. ಸಾಧ್ಯನೇ ಇಲ್ಲ, ಒಂದೇ ಒಂದು ಕೂದಲು ಉದುರದೇ ಇರೋ ಹಾಗೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಸ್ವಲ್ಪ ಕಡಿಮೆ ಮಾಡ್ಬೋದು ಹೊರತು ಯಾವುದೇ ನೀವು ಶಾಂಪು ಹಾಕ್ರಿ, ಯಾವುದೇ ಒಂದು ಕೆಮಿಕಲ್ ಹಾಕ್ರಿ, ಹೇಳ್ತಾರೆ 100% ರಿಸಲ್ಟು ಕೂದಲು ಉದುರೋದಿಲ್ಲ ಅಂತ. ಕನಿಷ್ಠ ಅಂದರೆ ಉದುರೇ ಉದುರುತ್ತೆ, ಯಾಕಂದರೆ ಅದು ಪ್ರಕೃತಿಯ ಒಂದು ನಿಯಮ. ಹೊಸ ಕೂದಲು ಬರಬೇಕು ಅಂದರೆ ಹಳೆ ಕೂದಲು ಉದುರಲೇಬೇಕಲ್ವ. ಅದೇ ರೀತಿ ನೀವು ಏನೋ ಉದುರೋದೇ ಇಲ್ಲ ಹಾಗೇ ಇರಬೇಕು ಅಂದರೆ ಏನದು ಅಮೆಝಾನ್ ಕಾಡಾಗಿಬಿಡುತ್ತಷ್ಟೇ, ಅದು ಹಾಗೆ ಕೂದಲಿದ್ಬಿಟ್ರೆ ಅದು ಯಾರಿಂದನೂ ಸಾಧ್ಯವಿಲ್ಲ. ಏನು ಸ್ವಲ್ಪ ಏನಾದ್ರೂ ಹೇರ್ ಕೇರ್ ಮಾಡಿ ಸ್ವಲ್ಪ ಉದುರೋದನ್ನು ಕಡಿಮೆ ಮಾಡ್ಕೋಬೋದು ಅಷ್ಟೆ. ಇಲ್ಲಿ ನೋಡಿ, ನಾನು ಅಲೋವೆರಾನ ಎಲ್ಲ ಒಂದು ಜಲ್ಲಿ ಇತ್ತಲ್ಲ ಅದು ತೆಗೆದಿದ್ದೀನಿ, ಅದನ್ನು ಕೂಡ ಈ ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ಬೇಕು. ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ಮಾಡ್ಕೊಳ್ಳಿ. ನಿಮ್ಮ ಹತ್ರ ರುಬ್ಬ ಕಲ್ಲು ಇತ್ತು ಅಂದರೆ ರುಬ್ಬ ಕಲ್ಲಲ್ಲಿ ಕೂಡ ನೀವು ಮಾಡ್ಕೊಬೋದು, ಯಾಕಂದರೆ ಮಿಕ್ಸಿಯಲ್ಲಿ ಅಷ್ಟು ನುಣ್ಣಗೆ ಆಗೋದಿಲ್ಲ ಎಷ್ಟಂದ್ರೂ, ಯಾಕಂದರೆ ಕಡಿಮೆ ಕ್ವಾಂಟಿಟಿಯಲ್ಲಿ ಇರುತ್ತೆ. ಆದರೂ ನೋಡಿ ಈ ರೀತಿ ಗಟ್ಟಿಯಾಗಿ ಪೇಸ್ಟ್ ಮಾಡ್ಕೊಳ್ಳಿ. ತುಂಬ ತೆಳ್ಳಗೆ ಮಾಡಿಬಿಟ್ರೆ ಏನಾಗುತ್ತೆ ಅಂದರೆ ನಾವು ಕೂದಲಿಗೆ ಹಚ್ಚಿದಾಗ ಇಳಿತಾ ಎದ್ಬಿಡುತ್ತೆ ಅದರ ಹುಳಿ, ಅದರಿಂದ ಸ್ವಲ್ಪ ಗಟ್ಟಿಯಾಗಿ ನಾವು ಇದನ್ನು ರುಬ್ಕೋಬೇಕಾಗುತ್ತೆ. ಮತ್ತು ನೀರು ಹಾಕೋ ಅವಶ್ಯಕತೆ ಇಲ್ಲ ಇದಕ್ಕೆ, ಯಾಕಂದರೆ ನಾವಿಲ್ಲಿ ಅಲೋವೆರಾ ಹಾಕಿರ್ತೀವಿ ಮತ್ತು ಮೊಸರು ಹಾಕಿರ್ತೀವಿ. ಅದರಿಂದ ನಂತರ ಫಸ್ಟಿಗೆ ಏನು ಹಾಕಿದ್ವಲ್ಲ ನಾವು ಅದೇ ಒಂದು ಮೆಂತ್ಯ ನೆನೆಸಿರೋ ನೀರು ಅದನ್ನೇ ಹಾಕ್ಕೊಳ್ಳಿ. ನಂತರ ಪೇಸ್ಟ್ ರೆಡಿ ಆದಮೇಲೆ ಇದಕ್ಕೆ 1 ಚಮಚದಷ್ಟು ಇಲ್ಲಿ ಕೊಬ್ಬರಿ ಎಣ್ಣೆನ ಹಾಕಿದ್ದೀನಿ. ನಮ್ಮ ಮನೆಯಲ್ಲೇ ಇದು ಕೊಬ್ಬರಿ ತೆಗೆದು ಎಣ್ಣೆ ಮಾಡಿರುವಂಥದ್ದು, ಅಂಗಡಿಯಿಂದ ತಂದರೂ ಅದನ್ನು ಕೂಡ ಹಾಕ್ಕೊಳ್ಳಿ. ಕೆಲವೊಬ್ಬರು ವಿಟಮಿನ್ ಇ ಟ್ಯಾಬ್ಲೆಟ್ ಕೂಡ ಹಾಕ್ತಾರೆ, ಬೇರೆ ಬೇರೆ ಕೂಡ ಹಾಕ್ಕೊಳ್ತಾರೆ. ನಾನು ಏನೂ ಹಾಕಿಲ್ಲ, ಸಿಂಪಲ್ಲಾಗಿ ಇಷ್ಟೇ. ನೋಡಿ, ಇದನ್ನು ಚೆನ್ನಾಗಿ ಎಣ್ಣೆ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟೇ ಗಟ್ಟಿಯಾಗಿದೆ. ಈಗ ನಿಮ್ಮ ಕೂದಲನ್ನ ಚೆನ್ನಾಗಿ ಒಂದ್ಸರಿ ಬಾಚ್ಕೊಳ್ಳಿ. ನಂದು ಸ್ವಲ್ಪ ಕೆಂದು ಕೂದಲು ಮೊದಲಿಂದಲೂ ನಂದು ಹೀಗೇನೆ, ಅದೇ ತುಂಬ ಉದ್ದ ಇತ್ತು. ನಾನು ಸ್ವಲ್ಪ ತುದಿ ತುದಿನ ಕಟ್ ಕೂಡ ಮಾಡಿಸ್ತಾ ಇರ್ತೇನೆ, ಯಾಕಂದರೆ ಬೇಗ ಬೆಳೆದ್ಬಿಡುತ್ತೆ ಈ ಮೆಂತೆ ಎಲ್ಲ ಹಾಕೋದ್ರಿಂದ. ನಾನು ಈ ಒಂದು ಹೋಮ್ ರೆಮಿಡಿ ಇದೆ ಅಂತೆಲ್ಲ ಜಾಸ್ತಿ ನಾನು ಮತ್ತೇನು ಮಾಡ್ತೀನಿ ಅಂದರೆ ಅಲೋವೆರಾನ ಅಷ್ಟೇ ಕೂಡ ಹಚ್ತೀನಿ, ಅಲೋವೆರಾ ಜೊತೆಗೆ ಮೆಂತೆ ಕೂಡ ಒಂದೊಂದು ಸರಿ ಹಾಕ್ತೀನಿ. ಈ ರೀತಿಯಾಗಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ಕೊಳ್ತಾ ಇರ್ತೀನಿ, ಮನೆಯಲ್ಲೇ ಮಾಡ್ತೀನಿ. ನಾನು ಯಾವುದೇ ಒಂದು ಮೆಹಂದಿ ಕೂಡ ಹಚ್ಚಿಲ್ಲ ಇದುವರೆಗೂ.
ಈ ರೀತಿ ನೀವು ಕೂಡ ಮಾಡ್ಕೊಳ್ಳಿ. ಮತ್ತು ಈ ಪೇಸ್ಟ್ ಏನಿದೆ ಜಾಸ್ತಿ ಹಚ್ಚಬೇಕಾಗಿರೋದು ಕೂದಲಿನ ಬುಡಕ್ಕೆ. ನೀವು ಕೂದಲು ಏನು ಹಚ್ತೀರಾ ಅದು ಇಂಪಾರ್ಟೆಂಟ್ ಅಲ್ಲ, ಬುಡಕ್ಕೆ ಏನು ಹಚ್ತೀರಾ ಅದು ಇಂಪಾರ್ಟೆಂಟ್. ಎಷ್ಟು ಚೆನ್ನಾಗಿ ನೀವು ಬುಡಕ್ಕೆ ಹಚ್ಚಿ ಮಾಲಿಶ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ನಮಗೆ ಕೂದಲು ಕೂಡ ಉದ್ದ ಬರುತ್ತೆ. ಮತ್ತು ಸ್ವಲ್ಪ ಉದುರೋದು ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ. ಪೂರ್ತಿ ಕಡಿಮೆ ಆಗುತ್ತೆ ಅಂತ ನಾನು ಹೇಳೋದಿಲ್ಲ, ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ನೋಡಿ, ಈ ರೀತಿ ನಿಮಗೆ ಜಾಸ್ತಿ ಹಚ್ಚುವಾಗ ಏನು ಜಾಸ್ತಿ ನಿಮಗೆ ಹಿಟ್ಟು ಉದುರುತ್ತಿದೆ ಅಂತ ಹೇಳಿದರೆ ಸ್ವಲ್ಪ ನೀವು ನೀರನ್ನು ಕೂಡ ಮಧ್ಯದಲ್ಲಿ ಮಿಕ್ಸ್ ಮಾಡ್ಕೋಬೋದು. ಅದನ್ನು ಬಿಟ್ಟು ಬೇರೆ ಏನೂ ಹಾಕಬೇಕು ಅಂತಿಲ್ಲ, ಇಷ್ಟನ್ನೇ ಹಾಕ್ಕೊಳ್ಳಿ. ಇದು ಕನಿಷ್ಠ ಅಂದರೂ ವಾರಕ್ಕೆ ಒಮ್ಮೆ ಅಥವಾ ತಿಂಗ್ಳಿಗೆ ಒಂದು 2-3 ಸಾರಿ ಆದರೂ ಹಾಕ್ಕೊಳ್ಳಿ, ಇಲ್ಲಾಂದರೆ ತಿಂಗ್ಳಿಗೆ ಒಂದು ಸಾರಿ ಆದರೂ ಹಾಕಿ. ನೋಡಿ, ಈ ರೀತಿಯಾಗಿ ಹಚ್ಚಿಬಿಟ್ಟು 2 ಗಂಟೆಗಳ ಕಾಲ ಬಿಟ್ಬಿಟ್ಟು ಉಗುರು ಬೆಚ್ಚನ ನೀರಲ್ಲಿ ತಲೆ ಸ್ನಾನ ಮಾಡಿಬಿಟ್ರೆ ನಮಗೆ ಈ ರೀತಿಯಾದ ಕರ್ಲಿ ಹೇರ್ ರೆಡಿ ಆಗುತ್ತೆ. ನೀವು ಕೂಡ ಈ ರೀತಿ ನೀವು ಮಾಡ್ಕೋಬೋದು. ಅಂದರೆ ಸಾಫ್ಟ್ ಹೇರ್ ಕೂಡ ಇರೋರು ಕೂಡ ಮಾಡ್ಕೋಬೋದು, ಕರ್ಲಿ ಹೇರ್ ಕೂಡ ಮಾಡ್ಕೋಬೋದು. ಅಂದರೆ ಕೂದಲು ನೈಸ್ ಆಗುತ್ತೆ ಅಂತಲ್ಲ, ಹೆಲ್ದಿಯಾಗಿರುತ್ತೆ. ನೀವು ಕೂಡ ಇದನ್ನು ಟ್ರೈ ಮಾಡಿ ಅಂತ ಹೇಳ್ತಿದ್ದೀನಿ. Thank you for watching.